ಬಿಜೆಪಿಗರು ನಶೆ ಮುಕ್ತ ಭಾರತ ಮಾಡೋ ಸಲುವಾಗಿ ಒಂದು ಸಂಚಲನ ಮಾಡ್ತಾ ಇದ್ದಾರೆ. ಸರಾಯಿ ಹಂಚುವುದರಲ್ಲಿ ಬ್ರಾಂಡ್ ಅಂಬಾಸಡರ್ಗಳೇ ಬಿಜೆಪಿ ಮುಖಂಡರಾಗಿದ್ದಾರೆ. ಅವರೇ ಇವತ್ತು ನಶೆ ಮುಕ್ತ ಮಾಡಲು ಬೂಟಾಟಿಕೆ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತೇಳಿ ಇಲ್ಲಿನ ಶಾಸಕರ ಸುಪುತ್ರರು ಕೆ ಪಿ ಸಿ ಸಿ ಸದಸ್ಯರು ಒಂದು ತಮ್ಮ ಬಗ್ಗೆ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅದ್ರ ಬಗ್ಗೆ ಏನು
ಅದೇ
ಏನು
ಅದೇ ಆ ಬೂಟಾಟಿಕೆ ಏನು ಕೆ ಪಿ ಸಿ ಸಿ ಸದಸ್ಯರು ಇದ್ದಾರಲ್ಲ, ಅವ್ರಿಗೆ ನಾನು ಹೇಳಕ್ಕೆ ಬಯಸ್ತೀನಿ. ಈಗಾಗಲೇ ತಮಗೂ ಗೊತ್ತು ಏನಪ್ಪ ಅಂದರೆ ಈ ಎಮ್ ಎಸ್ ಐಲ್ ತಾವು ಭಾಳಷ್ಟು ತಾಲೂಕದಲ್ಲಿ ತಂದಿರ್ತಾವೆ.
ಬಂದ್ರ ಹೊಡೆದಂದ್ರೆ ಬೆಳಗಿರಿ.
ಯಾರು ಯಾರು ತಂದಾರದು? ಶಾಸಕರೇ. ಮತ್ತು ಸುಮಾರು ಏಳು ವರ್ಷದಿಂದ ಆಡಳಿತ ಮಾಡ್ತಾಯಿದ್ದೀರಿ ನೀವು. ನೀವು ಹಳ್ಳಿ ಹಳ್ಳಿಯಲ್ಲಿ ಇದೇನು ಅಕ್ರಮ ಮಾರಾಟ ಇದೆ ಅಲ್ಲ, ಅದನ್ನು ನಿಲ್ಲಿಸ್ಬೇಕು ನೀವು. ಯಾಕೆ ನೀವು ನಿಲ್ಲಿಸಲ್ಲ? ಅಧಿಕಾರದಲ್ಲಿದ್ದೀರಿ, ಆಡಳಿತ ಪಕ್ಷದಲ್ಲಿದ್ದೀರಿ, ಅದು ಕೆಲಸ ನೀವು ಮಾಡಬೇಕು. ಮತ್ತು ಮೇಲಾಗಿ ಸರ್ಕಾರದಿಂದ ಏನಪ್ಪ ಅಂದರೆ ಮದ್ಯ ಮಾರಾಟ ಮಾಡೋಕ್ಕೆ ಪರ್ಮಿಷನ್ ಸರ್ಕಾರ ಕೊಡ್ತದೆ. ನೀವು ಯಾವ ರೀತಿ ಏನಪ್ಪ ಅಂದರೆ ಗುಜರಾತು ಮತ್ತು ಬಿಹಾರ್ ಮಾದರಿಯಲ್ಲಿ ನೀವು ಮಾಡಿ, ನಿಮ್ಮದೇ ಸರ್ಕಾರ ಇದೆಯಲ್ಲ, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ.
ಏನು ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಇವತ್ತಿನ ದಿವಸ ಈ ಒಂದು ತಾಲೂಕಿನಲ್ಲಿ ಆದಂತ ಸತತ ಮಳೆಯಿಂದ ಅತಿವೃಷ್ಟಿಯಿಂದಾಗಿ ರೈತರು ಕಂಗಾಲಾಗಿದ್ದು ಇವತ್ತ ಜೀವನ ಅತಂತ್ರ ಸ್ಥಿತಿಯಲ್ಲಿದೆ. ಆದ್ದರಿಂದ ಇದನ್ನು ಮನಗಂಡಿರುವಂತಹ ಭಾರತೀಯ ಜನತಾ ಪಕ್ಷ ಇವತ್ತು ರೈತರ ಒಂದು ನಾಡಿ ಮಿಡಿತವಾಗಿ ರೈತರ ಪರವಾಗಿ ಇವತ್ತಿನ ದಿವಸ ಅವರಿಗೆ ನ್ಯಾಯ ಕೊಡಿಸುವ ಸಲುವಾಗಿ ಬೀದಿಗಿಳಿದು ಹೋರಾಟ ಮಾಡ್ತಾ ಇದೆ ಬಂಧುಗಳೇ. ಆದ್ದರಿಂದ ಈ ಹೋರಾಟದಲ್ಲಿ ಪಾಲ್ಗೊಂಡಂತ ನಮ್ಮ ನಮ್ಮ ಮುಖಂಡರು.
ಅಂತೂ ಒಂದೊಂದು ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡ್ರಿ ಅಂತ ಕೇಳ್ತಾರೆ. ನಾನಂತೂ ಈ ಸರ್ಕಾರನೇ ಬೇಡ. ಇವತ್ತು ನೀವು ಬಂದಾಗದಿಂದ ನೋಡ್ತಾ ಇದ್ದೀವಿ ನಾವು. ಇವತ್ತು ಎರಡು ಎರಡೂವರೆ ವರ್ಷ ಆಯ್ತು. ಇವತ್ತು ಯಾವ ದಿವಸ ಮಾನ್ಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರದ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ, ಅವತ್ತಿನಿಂದ ಈ ಜನ ವಿರೋಧಿ ನೀತಿಯನ್ನ ಅಳವಡಿಸ್ಕೊಂಡಿದ್ದಾರೆ. ನೋಡ್ರಿ ನೀವು ಭ್ರಷ್ಟಾಚಾರ ಎ ಒನ್, ಇವತ್ತು ವಾಲ್ಮೀಕಿ ಭ್ರಷ್ಟಾಚಾರ, ಮುಡಾ ಹಗರಣ, ಇವತ್ತು ಎಲ್ಲದರಲ್ಲಿ ಆಶ್ಚರ್ಯ ಅಂತಂದ್ರೆ ಇಲ್ಲ, ನಾವು ಆ ವಾಲ್ಮೀಕಿ ಹಗರಣದಲ್ಲಿ ನಮ್ದು ನಮ್ಮ ರಾಜ್ಯಾಧ್ಯಕ್ಷರಾದಂತ ಬಿ ವೈ ವಿಜೇಂದ್ರ ಅವರು, ಅಶೋಕ್ ಅವರು ವಿಧಾನಸಭೆಯಲ್ಲಿ ಅವ್ರ ಮೇಲೆ ಆಪಾದನೆ ಮಾಡಿದ್ರು, ಇಲ್ಲ ನೀವು ನೂರ ಎಂಬತ್ತೊಂಬತ್ತು ಕೋಟಿ ಹಗರಣ ಮಾಡಿದ್ರಿ ಅಂತ. ಇಲ್ಲಿಲ್ಲ, ನಾವು ಅಷ್ಟು ಮಾಡಿಲ್ಲ, ನಾವು ಬರೀ ಎಂಬತ್ತೊಂಬತ್ತು ಕೋಟಿ ಮಾಡಿದ್ವಿ ಅಂತ ಅನ್ನೋಂಥದ್ದು ಅವರೇ ಒಪ್ಕೋತಾರೆ. ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಇಲಾಖೆಗೆ ಅವ್ರು ಯಾರಿಗೆ ಸಿಗಬೇಕಾಗಿತ್ತು ಅಂತದನ್ನ ಎರಡು ಮೂರು ವರ್ಷದಿಂದ ಸುಮಾರು ಮೂವತ್ತು ಮೂವತ್ತೈದು ಸಾವಿರ ಕೋಟಿ ರೂಪಾಯಿಯನ್ನ ಅವ್ರಿಗೆ ಮುಟ್ಟುವಲ್ಲಿ ಇವತ್ತು ಇವರು ವಂಚನೆಯನ್ನು ಮಾಡಿದಂತ ಈ ಸರ್ಕಾರ.
ಈಗಾಗಲೇ ಸಾಕಷ್ಟು ಮಳೆ ಇರೋದ್ರಿಂದ ನಮ್ಮ ತಾಲೂಕು ಅಷ್ಟೇ ಅಲ್ಲ, ಇಡೀ ಕಲಬುರಗಿ ಜಿಲ್ಲೆ ಇರ್ಬೋದು ಮತ್ತು ಬೀದರ್ ಜಿಲ್ಲೆ, ಹೆಚ್ಚಿನ ಮಳೆ ಆಗಿರೋದು ಯಾವುದಾದ್ರೂ ಜಿಲ್ಲೆ ಅಂದರೆ ಕಲಬುರಗಿ, ಬೀದರ್. ಸೊ ಹೀಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಏನಪ್ಪ ಅಂದರೆ ಸಂಪೂರ್ಣ ಏನು ರೈತರ ಸಾಲ ಇದೆ ಈ ಎರಡೂ ಜಿಲ್ಲೆಯಲ್ಲಿ ರೈತರ ಸಾಲ ಮನ್ನಾ ಮಾಡ್ಬೇಕಂಥೇಳಿ ನಾನು ಈ ಸಂದರ್ಭ
ಬಿಜೆಪಿಗರು ನಶೆ ಮುಕ್ತ ಭಾರತ ಮಾಡೋ ಸಲುವಾಗಿ ಒಂದು ಸಂಚಲನ ಮಾಡ್ತಾ ಇದ್ದಾರೆ. ಸರಾಯಿ ಹಂಚುವುದರಲ್ಲಿ ಬ್ರಾಂಡ್ ಅಂಬಾಸಡರ್ಗಳೇ ಬಿಜೆಪಿ ಮುಖಂಡರಾಗಿದ್ದಾರೆ. ಅವರೇ ಇವತ್ತು ನಶೆ ಮುಕ್ತ ಮಾಡಲು ಬೂಟಾಟಿಕೆ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತೇಳಿ ಇಲ್ಲಿನ ಶಾಸಕರ ಸುಪುತ್ರರು ಕೆ ಪಿ ಸಿ ಸಿ ಸದಸ್ಯರು ಒಂದು ತಮ್ಮ ಬಗ್ಗೆ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅದ್ರ ಬಗ್ಗೆ ಏನು?
ಅದೇ ಆ ಬೂಟಾಟಿಕೆ ಏನು ಕೆ ಪಿ ಸಿ ಸಿ ಸದಸ್ಯರು ಇದ್ದಾರಲ್ಲ, ಅವ್ರಿಗೆ ನಾನು ಹೇಳಕ್ಕೆ ಬಯಸ್ತೀನಿ. ಈಗಾಗಲೇ ತಮಗೂ ಗೊತ್ತು ಏನಪ್ಪ ಅಂದರೆ ಈ ಎಮ್ ಎಸ್ ಐಲ್ ತಾವು ಭಾಳಷ್ಟು ತಾಲೂಕದಲ್ಲಿ ತಂದಿರ್ತಾವೆ.
ಬಂದ್ರೆ ಒಳ್ಳೇದಂದ್ರೆ
ಯಾರು ಯಾರು ತಂದಾರದು? ಶಾಸಕರೇ. ಮತ್ತು ಸುಮಾರು ಏಳು ವರ್ಷದಿಂದ ಆಡಳಿತ ಮಾಡ್ತಾಯಿದ್ದೀರಿ ನೀವು. ನೀವು ಹಳ್ಳಿ ಹಳ್ಳಿಯಲ್ಲಿ ಇದೇನು ಅಕ್ರಮ ಮಾರಾಟ ಇದೆ ಅಲ್ಲ, ಅದನ್ನು ನಿಲ್ಲಿಸ್ಬೇಕು ನೀವು. ಯಾಕೆ ನೀವು ನಿಲ್ಲಿಸಲ್ಲ? ಅಧಿಕಾರದಲ್ಲಿದ್ದೀರಿ, ಆಡಳಿತ ಪಕ್ಷದಲ್ಲಿದ್ದೀರಿ, ಅದು ಕೆಲಸ ನೀವು ಮಾಡಬೇಕು. ಮತ್ತು ಮೇಲಾಗಿ ಸರ್ಕಾರದಿಂದ ಏನಪ್ಪ ಅಂದರೆ ಮದ್ಯ ಮಾರಾಟ ಮಾಡೋಕ್ಕೆ ಪರ್ಮಿಷನ್ ಸರ್ಕಾರ ಕೊಡ್ತದೆ. ನೀವು ಯಾವ ರೀತಿ ಏನಪ್ಪ ಅಂದರೆ ಗುಜರಾತು ಮತ್ತು ಬಿಹಾರ್ ಮಾದರಿಯಲ್ಲಿ ನೀವು ಮಾಡಿ, ನಿಮ್ಮದೇ ಸರ್ಕಾರ ಇದೆಯಲ್ಲ, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ.
ತಾಲೂಕಿನಾದ್ಯಂತ ನೆರೆ ಪೀಡಿತ ಪ್ರದೇಶಗಳಿಗೆ ಒಂದು ದಿನಾನೂ ಕೂಡ ಬಿಜೆಪಿದವರು ಮುಂದೆ ಇದ್ದಾರೆ. ಅದನ್ನು ಅಫಜಲ್ಪುರದಲ್ಲಿ ಅಪ್ಲೈ ಆಗ್ತಾ ಇದೆ ಅಂತೇಳಿ ವಾದ ಮಾಡ್ತಾರೆ.
ಬೂಟಾಟಿಕೆ ರಾಜಕಾರಣ ಯಾರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ. ಸುಮ್ಮನೆ ಸಾಮಾಜಿಕ ಜಾಲತಾಣದಲ್ಲಿ ಬೂಟಾಟಿಕೆ ವಿಷಯವನ್ನು ಹಾಕೊಂಡು ಮೆರಿತಾ ಇರೋದು ತಮಗೆ ಗೊತ್ತಿದ್ದ ವಿಷಯ. ಸುಮಾರು ಒಂದು ಎರಡು ವರ್ಷ ಆಗಿ ಆಗಕ್ಕೆ ಬಂತು. ಯಾವ ರೀತಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ ನಮ್ಮ ತಾಲೂಕಿನಲ್ಲಿ ಈಗಾಗಲೇ ಜನರಿಗೂ ಗೊತ್ತಿದೆ. ನಿಮ್ಮ ಮಾಧ್ಯಮ ಮುಖಾಂತರ ಕೂಡ ತಾವು ಹಳ್ಳಿ ಹಳ್ಳಿಯಲ್ಲಿ ಹೋಗ್ತೀರಿ, ಯಾವ ರೀತಿ ರಸ್ತೆ ಪರಿಸ್ಥಿತಿ.
ಅಗಲೀಕರಣ ಕಾರ್ಯ ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ನೆನೆಗುದಿಗೆ ಬಿದ್ದರೂ ಕೂಡ ವಿರೋಧ ಪಕ್ಷದವ್ರ ಕಣ್ಣಿಗೆ ಕಾಣಲಿಲ್ವೇನೋ? ನಾಲ್ಕು ಕೋಟಿ ಎಲ್ಲಿ ಹೋಯ್ತು ಅಂತ ಕೇಳುವವರು ಯಾರು? ಸಾರ್ವಜನಿಕ ಸಂಘಟನೆಗಳು ಎಷ್ಟೋ ಜನ ಪ್ರತಿಭಟನೆ ಮಾಡಿದ್ರು ಕೂಡ ಕ್ಯಾರೆ ಅಂದೇ ನೆನೆಗುದಿಗೆ ಬಿದ್ದಿದೆ. ವಿರೋಧ ಪಕ್ಷದವರು ಒಂದು ಮಾತು ಧ್ವನಿ ಎತ್ತಾ ಇಲ್ಲ. ಇದಕ್ಕೆ ಇದಕ್ಕೆ ತಾವೇನು ಹೇಳ್ತೀರಿ?
ಅದು ತಾವು ಹೇಳ್ತಾ ಇದ್ದೀರಿ. ನಾವು ಈ ಚುನಾವಣೆ ಮುಗಿದು ಮರುದಿವ್ಸಲಿಂದೇ ಕ್ಷೇತ್ರವಾಗಿ ಪ್ರವಾಸ ಮಾಡಿದವನು ಯಾರಾದರೂ ಇದ್ರಂದ್ರೆ ಕಲಬುರಗಿ ಜಿಲ್ಲೆನಾಗ ನಾನೇ. ರಿಸಲ್ಟ್ ಆಗಿ ಮರುದಿವ್ಸ ನಾನು ಪ್ರತಿಯೊಂದು ಹಳ್ಳಿಗೆ ಹೋಗಿ ಭೇಟಿ ಕೊಟ್ಟು ಏನಪ್ಪ ಅಂದರೆ ವೋಟ್ ಆಫ್ thanks ಅಲ್ಲದೆ ಅವರ ಜನರ ಕಷ್ಟ ಸುಖದಲ್ಲಿ ಭಾಗಿ ಯಾರಾದರೂ ಇದ್ರಂದ್ರೆ ಅದು ತಾಲೂಕು ಜನರಿಗೆ ಕೇಳ್ರಿ, ಯಾರ ಹೆಸರು ಬರ್ತದೆ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗ್ತದೆ.
ಬಾರಿಕೇಡ್ ಕೇಳ್ತಿದ್ರು. ಈಗ ರಸ್ತೆ ಕಾರ್ಯದ ಒಂದು ಕೆಲಸ ನಡೀತಾ
ರಸ್ ಚೀಫ್ ಆಫೀಸರ್ಗೂ ಕೂಡ ಮಾತಾಡಿದ್ದೀನಿ, ತಹಶೀಲ್ದಾರ್ ಅವ್ರಿಗೆ ಹೇಳಿದ್ದೀನಿ, ಒಂದು ಕಡೆ ಮಾಡಿ ಒಂದು ಕಡೆ ಬಿಡೋದಕ್ಕೆ ಮಾಡಬೇಡ್ರಿ ಮತ್ತು ಒಳ್ಳೆ ಕೆಲಸ ಆಗಲಿ, ಅದಕ್ಕೆ ವಿರೋಧ ಪಕ್ಷದವ್ರು ನಾವು ಏನು ಅದಕ್ಕೆ ವಿರೋಧ ಮಾಡೋಕ್ಕೆ ಹೋಗಲ್ಲ, ಒಳ್ಳೆ ಸಹಕಾರ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದೀವಿ. ಆದರೆ ತಾವು ನೋಡ್ಬೋದು ಯಾವ ರೀತಿ ಕಳಪೆ ಕಾಮಗಾರಿ ಈ ಡಿವೈಡರ್ ಆಗಿರ್ಬೋದು, ಇನ್ನೂ ಬರ್ತಕ್ಕಂಥ ದಿನಗಳಿಗೆ ಬರೀ ಡಿವೈಡರ್ ಅಷ್ಟೇ ಕಾಣ್ಲಾಕತ್ತದ ನಿಮಗೆ, ಇನ್ನೂ ಸಾಕಷ್ಟು ಹಗರಣ ಮಾಡಿದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ಅದನ್ನೆಲ್ಲ ಎಲ್ಲ ಬಿಚ್ಚಿಡ್ತೀವಿ ನಿಮ್ಮ ಎದುರು. ಏನಾದರೂ ಕೇಳಕ್ಕೆ ಹೋದರೆ ಗ್ಯಾರಂಟಿ ಸ್ಕೀಮ್ ಅಂತ ಹೇಳ್ತಾರೆ. ಈ ಗ್ಯಾರಂಟಿ ಸ್ಕೀಮ್ಗೆ ಸುಮಾರು ಒಂದು ಈಗಾಗಲೇ ಲೆಕ್ಕ ಕೊಟ್ಟಿದ್ದಾರೆ ಅವರು, ಏನಪ್ಪ ಅಂದ್ರೆ ಒಂದು ಐವತ್ನಾಲ್ಕು ಒಂದು ಅರವತ್ತು ಸಾವಿರ ಏನಪ್ಪ ಅಂದರೆ ಅರವತ್ತು ಸಾವಿರ ಕೋಟಿ ನಾವು ರಾಜ್ಯ ಸರ್ಕಾರದಿಂದ ಗ್ಯಾರಂಟಿ ಸ್ಕೀಮ್ ಕೊಡ್ತಾ ಇದ್ದೀವಿ ಅಂತೇಳಿ. ಬಟ್ ಯಾವ ರೀತಿ ಗ್ಯಾರಂಟಿ ಸ್ಕೀಮ್ ಕೊಟ್ಟಿದ್ದಾರೆ ಅವರು, ರಾಜ್ಯ ಸರ್ಕಾರದವ್ರು ಏನು ಮಾಡಿ ಜನರಿಂದ ಕಿತ್ಕೊಂಡು ಗ್ಯಾರಂಟಿ ಸ್ಕೀಮ್ ಕೊಟ್ಟಿದ್ದಾರೆ. ಯಾಕಂದರೆ ತಾವೆಲ್ಲ ನೋಡ್ಬೋದು, ಎಲ್ಲದರ ಮೇಲೆ ತೆರಿಗೆ ಬಾ ಸಾಕಷ್ಟು ತೆರಿಗೆ ಹಾಕಿ ಮೊನ್ನೆ ತಾನೇ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕ್ ಅವರು ಸವಿಸ್ತರವಾಗಿ ಅದು ಬ್ರೇಕ್ ಇವನ್ ಕೊಟ್ಟಿದ್ದಾರೆ, ಏನು ಯಾವ ಯಾವ ಸೆಕ್ಟ್ರಲ್ಲಿ ಎಷ್ಟು ತೆರಿಗೆ ಹಾಕಿದ್ದಾರೆ ಅಂತ. ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಜಿಲ್ಲಾದಲ್ಲಿ ನಾವು ಗೋ ಪತ್ರಿಕಾ ಪತ್ರಿಕಾಗೋಷ್ಠಿ ಮಾಡ್ತೀವಿ. ಆ ಸಂದರ್ಭದಲ್ಲಿ ಯಾವ್ಯಾವ ಸೆಕ್ಟ್ರಲ್ಲಿ ಎಷ್ಟೆಷ್ಟು ತೆರಿಗೆ ಹಾಕಿದ್ದಾರೆ ಅಂತಕ್ಕಂಥದ್ದು ತಮಗೆ ಮಾಹಿತಿ ಕೊಡ್ತೀವಿ.
ಈಗ ಕೆಲವೊಂದು ಕಡೆಗೆ ಸರ್ ಪಬ್ಲಿಕ್.
ಸಮಾಲೋಚನೆ ಮಾಡಿ ಎಲ್ಲೆಲ್ಲಿ ಅಂಥದ್ದು ಕಂಡು ಬಂದಿದೆ ಅಧಿಕಾರಿಗಳ ಜೊತೆ ಮಾತಾಡಿ ನಾವು ಅಲ್ಲಲ್ಲಿ ಹೇಳಿದ್ದೀವಿ, ಅವ್ರಿಗೆ ಸರಿಪಡಿಸ್ಕೋರಿ ಅಂತಕ್ಕಂಥದ್ದು ಮಾತನ್ನು ಹೇಳಿದ್ದೀವಿ. ಬಟ್ ನಾವು ಕೂಡ ಬರೀ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆಯಲ್ಲೂ ಕೂಡ ಪ್ರತಿಭಟನೆ ಮಾಡಿದ್ದೀವಿ. ಈಗಾಗಲೇ ತಾವು ನೋಡ್ಬೋದು ಯಾವ ರೀತಿ ರಸ್ತೆ ಹದಿಗೆಟ್ಟಾವತ್ತು ಹೇಳಿ. ಸುಮಾರು ಒಂದು ಕಳೆದ ಬಾರಿ ಜಿಲ್ಲಾ ಆಡಳಿತ ವತಿಯಿಂದ ಜಿಲ್ಲಾ ಸ ಉಸ್ತುವಾರಿ ಸಚಿವರೇ ಹೇಳಿದ್ರು, ಏನಪ್ಪ ಅಂದರೆ ಸುಮಾರು ಎರಡೆರಡು ಕೋಟಿ ನಾವು ತಾಲೂಕಿಗೆ ಕೊಟ್ಟಿದ್ದೀವಿ ಗುಂಡಿ ಮುಚ್ಚಕ್ಕಂತ ಹೇಳಿ. ಬಟ್ ಎಲ್ಲಿ ಏನು ಕೆಲಸ ಆಗ್ಯಾವ ಗೊತ್ತಿಲ್ಲ, ನಮ್ಮ ತಾಲೂಕಿನಂತೂ ಗುಂಡಿ ಮುಚ್ಚಿಲ್ಲ, ಪೂರಾ ಭ್ರಷ್ಟಾಚಾರದಿಂದ ಅದು ಸಂಪೂರ್ಣ ಹಣವನ್ನು ಎತ್ತಿದಾರಂತಕ್ಕಂಥ ಮಾಹಿತಿ ಇದೆ. ಅದು ಕೂಡ ಬರ್ತಕ್ಕಂಥ ದಿನಗಳಲ್ಲಿ ಅದ್ರದ್ದು ಕೂಡ ನಿಮಗೆ ಸತ್ಯಾಂಶವನ್ನು ನಾನು ಇಡ್ತೀನಿ.
ಪ್ರಧಾನಮಂತ್ರಿ
ಏನಾಗ್ಬಿಟ್ಟಿದೆ ಇವತ್ತು ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಮತ್ತು ವಿಶೇಷವಾಗಿ ಈಗ ತಾವು ನೋಡ್ತಾ ಇದ್ದೀರಿ, ಎಲ್ಲ ನಿಮ್ಮೇನು ಲೋಕಲ್ ಚಾನಲಲ್ಲಿ ಆಗಿರ್ಬೋದು ಮತ್ತು ಪತ್ರಿಕೆಯಲ್ಲಿ ಜನರು ಎದ್ದು ಅವ್ರಿಗೆ ಯಾವ ರೀತಿ ಬಹಿಷ್ಕಾರ ಹಾಕ್ತಾ ಇರೋದಂತೂ ತಾವು ನೋಡಿರಿ. ಅದು ಸೈನ್ಯ ಮಾಡೋಕ್ಕಾಗ್ತಾ ಇಲ್ಲ ಅವರಿಗೆ. ಅದರಿಂದ ಅವ್ರಿಗೆ ಏನಪ್ಪ ಅಂದ್ರೆ ಅಲಾಪ ಆಗ್ಯದ. ಏನಪ್ಪ ಅಂದರೆ ಅದೆಲ್ಲ ರಾಜಕಾರಣ ಬಿಟ್ಟು ಜನರ ಸಮಸ್ಯೆ ಮತ್ತು ಜನರ ಏನು ಈಗ ರೈತರು ಏನು ಯಾವ ರೀತಿ ತೊಂದರೆಯಲ್ಲಿದ್ದಾರೆ, ಇವದಕ್ಕೆಲ್ಲ ಏನಪ್ಪ ಅಂದರೆ ಬರ್ತಕ್ಕಂಥ ದಿನಗಳಲ್ಲಿ ವೀಕ್ಷಣೆ ಮಾಡಿ ರೈತರ ಪರಿಹಾರ ಅವರಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಅವ್ರು ಮಾಡಲಿ. ಅದು ಬಿಟ್ಟು ಇವು ಏನಪ್ಪ ಅಂದ್ರೆ ಕ್ಷುಲ್ಲಕ ರಾಜಕೀಯ ಮಾಡೋದು ಬಿಡಲಿ. ಅಷ್ಟಿತ್ತಂದ್ರೆ ಏನೇನು ಮಾಡಿರಿ, ಒಂದು ವೇದಿಕೆ ಸಜ್ಜು ಮಾಡಮು ಬರ್ರಿ, ಅವಾಗ ಮಾತಾಡೋಣಂತೆ.
ಪಟ್ಟಣದ.